ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಅತ್ಯಂತ ದೊಡ್ಡ ತಾಲೂಕು ಖಾನಾಪುರ ತಾಲೂಕಿನಲ್ಲಿ ಅದ್ಯಾಕೋ ಏನೋ ಗೊತ್ತಿಲ್ಲ, ಮೊದಲಿನಿಂದಲೂ ಸಹ ಎಲ್ಲಾ ಕ್ಷೇತ್ರಗಳಲ್ಲೂ ಹಾಟ್ ಅಂಡ್ ಸ್ಪಾಟ್ ಪ್ಲೇಸ್ ಆಗಿಬಿಟ್ಟಿದೆ. ಲೇಟೆಸ್ಟ್ ಸುದ್ದಿ ಅಂದ್ರೆ, ರಾಜ್ಯದಲ್ಲಿ CM ಖುರ್ಚಿಗಾಗಿ ಸಿದ್ದು ಡಿಕೆಶಿ ಬಣದ ತಿಕ್ಕಾಟದ ನಡುವೆ ಖಾನಾಪುರ ತಹಸೀಲ್ದಾರ್ ಕುರ್ಚಿಗಾಗಿ ಇಬ್ಬರು ಕೆಎಎಸ್ ಅಧಿಕಾರಿಗಳು ಆದ ದುಂಡಪ್ಪ ಕೋಮಾರ್ ಮತ್ತು ಮಂಜುಳಾ ನಾಯಕ್ ನಡುವೆ ತಹಸೀಲ್ದಾರ್ ಕುರ್ಚಿಗಾಗಿ ಕಿತ್ತಾಟ ಗುದ್ದಾಟ ತುಂಬಾನೇ ಜೋರಾಗಿ ನಡೆದಿದ್ದು, ಇದರ ಕಿತ್ತಾಟದ ನಡುವೆ ಖಾನಾಪುರ ತಾಲೂಕು ಜನತೆ ತುಂಬಾನೇ ಹೈರಾಣಾಗಿದ್ದಾರೆ. ಇನ್ನು ಖಾನಾಪುರ ತಾಲೂಕು ಆಡಳಿತ ಹಾಗೂ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿಗಳಂತೂ ಇವರ ಜಗಳಕ್ಕೆ ನೋಡಿ ಏನ್ ಮಾಡಬೇಕು ಎಂಬುದೇ ಗೊತ್ತಾಗ್ತಾ ಇಲ್ಲ. ಇನ್ನು ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಈ ವರದಿ ಬಗ್ಗೆ ಇಬ್ಬರು ಕೆಎಎಸ್ ಅಧಿಕಾರಿಗಳ ಜೊತೆ ಫೋನ್ನಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡಿ ಕಂದಾಯ ಇಲಾಖೆ ಸಚಿವರ ಆಪ್ತ ಕಾರ್ಯದರ್ಶಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಸರ್, ಈಗ ಅದು ಏನು ಸರ್ ಅದು ಗೊಂದಲ ತಹಶೀಲ್ದಾರ್ ಇದ್ರದ್ದು ತಮ್ಮದು ಮತ್ತು ಸ್ಥಾನ ಇದಕ್ಕೆ?
ಆರಾಮ. ಏನಿಲ್ಲ ರೀ, ಅದು ನಮ್ಮದು ಸುಪ್ರೀಂ ಕೋರ್ಟ್ದಾಗ ಸ್ಟೇ ಕೊಟ್ಟಿತ್ತು, ಬಂದು ನಾ ಜಾಯ್ನ್ ಆಗೀನಿ ರೀ ಅಷ್ಟೇ, ಮತ್ತೇನಿಲ್ಲ.
ಓಕೆ, ಸ್ಟೇ ಕೊಟ್ಟಿತ್ತು ಸರ್. ಓಕೆ, ಈಗ ನಿಮಗೂ ಆದೇಶ ಆದಾಗ ಎಲ್ಲಿಗಾರು ಪೋಸ್ಟಿಂಗ್ ಮಾಡಿದ್ರಾ ಸರ್? ಮಾಡಿಲ್ಲ.
ಆದೇಶ ಆದಾಗ ಮೊದಲು ಏನು ಹೈಕೋರ್ಟ್ದಿಂದ ನಮಗೇನು ಆರ್ಡ್ರ್ ಆಗಿತ್ತಲ್ಲ, ಅದೇ ಆರ್ಡ್ರಕ್ಕೆ ಕೋರ್ಟ್ ಮಾಡ್ಕೊಂಡು ಮೇಡಮ್ ಆರ್ಡ್ರ್ ಮಾಡ್ಕೊಂಡು ಬಂದಿದ್ರು.
ಓಕೆ ಓಕೆ,
ಆ ಆರ್ಡ್ರಕ್ಕೆ ಸ್ಟೇ ಕೊಟ್ಬಿಡ್ತದೆ.
ಹೌದಾ?
ಮೊದಲಿದ್ದ ಆರ್ಡ್ರ ಫಂಕ್ಷನ್ನಲ್ಲಿ ಬಂದುಬಿಡ್ತು.
ಈಗ ಸರ್ಕಾರ ಆದೇಶಕ್ಕೆ ಈಗೇನಾಗ್ತಾ ಇದೆ ಗೊತ್ತಾ, ಸರ್ಕಾರ ಆದೇಶಕ್ಕೂ ಕಿಮ್ಮತ್ತು ಕೊಡದ ಅಧಿಕಾರಿಗಳು ಅಂತ ಬರ್ತಾ ಇದೆ.
ಸರ್ಕಾರ ಆದೇಶ ಅಂದ್ರೆ ಸರ್ಕಾರದ ಆದೇಶ ಎಲ್ಲಿದೆ ಸರ್?
ಸರ್ಕಾರ ಆದೇಶದಲ್ಲಿ ಈ ಮಂಜುಳಾ ನಾಯಕ್ ಅವ್ರದ್ದು ವರ್ಗಾವಣೆ ಆಗಿದೆ ಅಂತ ತಹಶೀಲ್ದಾರ್ ಇದು ಖಾನಾಪುರ್ಗೆ ಬಂದಿದೆಯಲ್ಲ,
ಅದೇ ಸುಪ್ರೀಂ ಕೋರ್ಟ್ ಅದಕ್ಕೆ ಸ್ಟೇ ಕೊಟ್ಬಿಡ್ತದೆ.
ಸ್ಟೇ ತಗೊಬಂದ್ರು ಸರ್. ಅನಂತರ ಈಗ ಇವರು ಈಗೇನು ಇವರು ಸ್ಟೇಗೆ ಇವರು ಇದು ಮಾಡ್ತಾ ಇಲ್ವಾ, ಬಿಟ್ಕೊ ಕೊಡ್ತಾ ಇಲ್ವಾ?
ಹಾಂ, ಅವ್ರು ಬಿಟ್ಟು ಹೋಗಕ್ಕೆ ಹೋಗ್ಯಾರ ರೀ ಅವ್ರು, ಮೊನ್ನೆ ಹೋಗ್ಬಿಟ್ಟಾರ.
ಹಾಂ
ಅವತ್ತೇ ಒಮ್ಮೆ ಈಗೆಲ್ಲ ಹೋಗ್ಬಿಟ್ಟಿದ್ರು ಅವರು.
ಹಾಂ
ಹಾಂ, ನಾ ಆಲ್ರೆಡಿ ಸಬ್ಮಿಟ್ ಮಾಡಿಬಿಟ್ಟಿದ್ದೀನಿ ಗೌರ್ಮೆಂಟಿಗೆ.
ಹಾಂ
ನಾ ಚಾರ್ಜ್ ತೊಗೊಂಡು ಎರಡು ದಿನ ಆಯಿತು.
ಹಾಂ.
ನಾನೇ ಇದ್ದೀನಿ ಈಗ ಇಲ್ಲಿ ಚಾರ್ಜಲ್ಲಿ.
ಅಲ್ಲ, ಅವ್ರೇನು ಹೇಳ್ತಾರೆ ಈಗ ತಮ್ಮ ಒಂದು ಸರ್ಕಾರ ಆದೇಶ ನಡುವೆನು ಇದಾಗಿದೆ, ನಮ್ಮ ಮತ್ತೆ ಕೋರ್ಟಲ್ಲೂ ಸಹ ಇದು ಮಾಡ್ಕೊ ಬಂದಿದ್ವಿ, ಆದರೂ ಸಹ ಒಂದು ರೀತಿ ಕಾನೂನು ಬಾಹಿರವಾಗಿ ಅವರು ಅಧಿಕಾರಿಗಳ ಸಭೆ ಕೂತ್ಕೊಳ್ಳೋದು, ತನ್ನ ಕುರ್ಚಿಲಿ ಕೆಲಸ ಮಾಡೋದು, ಹನ್ನೆರಡು ದಿವಸದ ಹಿಂದೆನೇ ಬಂದು ಹಾಜರಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ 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 ಹ್ಞೂ
ಹಾಂ ಸರ್.
ಏನಿಲ್ಲ ರೀ, ಇದು ನಮ್ಮದು ಸುಪ್ರೀಂ ಕೋರ್ಟಿಗೆ ಸ್ಟೇ ಕೊಡ್ತಲ್ಲ, ನನಗೆ ಡೈರೆಕ್ಟಾಗಿ ಬಂದು ನಾನು ಜಾಯ್ನ್ ಆಗಿಬಿಟ್ಟಿನಿ.
ಈಗ ನೀವೇ ತಹಸೀಲ್ದಾರ್ ಆಗಿ ಮುಂದುವರಿತೀರಾ?
ಹೌದು ಹೌದು ಸರ್.
ಈಗ ನಿಮ್ಮ ಮೇಲಾಧಿಕಾರಿಗಳೇನಾದ್ರು ಇದಕ್ಕೆ ಏನು ಸಂಪರ್ಕ ಮಾಡಿದಾರಾ ಇವರು ಡಿ ಸಿ ಅವರು?
ಹಾಂ, ಡಿ ಸಿ ಸಾಹೇಬ್ರಿಗೆ ನಾನು ರಿಪೋರ್ಟ್ ಕೊಟ್ಟಿದ್ದೀನಿ, ನಾ ಚಾರ್ಜ್ ತೊಗೊಂಡನ ಅಂತೇಳಿ ಅವರು ಗೌರ್ಮೆಂಟ್ ಕಳಿಸ್ಬಿಟ್ರು.
ಡಿ ಸಿ ಅವ್ರು ಏನಂದರು ಸರ್?
ಆಯಿತು, ನಿಮ್ಮ ಆರ್ಡ್ರ್ ಇದ್ದರೆ ನೀನು ಚಾರ್ಜ್ ತೊಗೊ ಅಂದರು.
ಹೌದಾ?
ಹ್ಞೂ.
ಓಕೆ ಓಕೆ ಈಗ ಒಟ್ಟಾರೆ ನೀವು ತಹಸೀಲ್ದಾರ್ ಆಗಿ ಕೆಲಸ ಇಲ್ಲೇ ಖಾನಾಪುರದಲ್ಲೇ ಕಾರ್ಯನಿರ್ವಹಿಸ್ತೀರಾ?
ಹೌದು ಹೌದು ಸರ್.
Okay sir, okay.
ಹಾಂ ಸರ್.
ಈಗ ಅವ್ರೇನು ಹೇಳ್ತಾ ಇದ್ದಾರೆ, ಅದ್ರೊಳಗೆ ಸುಪ್ರೀಂ ಕೋರ್ಟ್ ಈಗೇನು ಅವ್ರ ಮೇಲ್ಮನೆಗೆ ಹೋಗಿ ಅಪಿಲೇಟ್ ತಗೊಬಂದಿರಲ್ಲ, ಅದ್ರೊಳಗೆ ಮಂಜುಳಾ ನಾಯಕ್ ಅವರು ಇದು ಮಾಡಿ ಅಂತ ಹೇಳ್ಬಿಟ್ಟು ಏನಾದ್ರು ಆದೇಶ ಇದೆಯಾ, ನನ್ನ ಹೆಸರು ಮೆನ್ಷನ್ ಇದೆಯಾ ಅಂತ ಕೇಳ್ತಾರೆ.
ಈಗ ಅವರು ಏನು ಮಾಡ್ತಾರೆ ಮಾಡ್ರಿ, ನಾ ನಮಗೇನು ಡೈರೆಕ್ಷನ್ ಕೊಟ್ಟು ನಾನು ಈಗ ಜಾಯ್ನ್ ಆಗಿದ್ದೀನಲ್ಲ
ಹಾಂ ಹಾಂ ಸರ್.
ಸರ್, ಸರ್ಕಾರ ನಾನು ಹೋಗಿಬಿಡ್ತೀನಿ.
ಹಾಂ
ಈಗ ಆಲ್ರೆಡಿ ಸಬ್ಮಿಟ್ ಕಳ್ ಅವರು ಮೇಡಮ್ ಅವರು ಬರ್ದಾರೆ ಲೆಟ್ರ, ನನಗೆ ಸೂಕ್ತವಾದ ನಿರ್ದೇಶನ ಕೊಡ್ತಾಳೆ, ಅವರು ಕೇಳಿದ್ದಾರೆ.
ಹಾಂ ಹಾಂ
ನಾನು ಜಾಯ್ನ್ ಆಗಿನಂತೇಳಿ ನಾನು ರಿಪೋರ್ಟ್ ಕಳಿಸಿದ್ದೀನಿ.
ಹಾಂ
ಅಲ್ಲಿ ಏನು ಆರ್ಡ್ರ್ ಮಾ ಅವ್ರು ಏನು ನಮ್ಗೆ ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ನಾನು ಮಾಡ್ತೀನಿ.
ಹೌದಾ? ಈಗ ಯಾಕಪ್ಪ ಅಂತಂದರೆ ಜನ ಮತ್ತು ನಿಮ್ಮ ಸಿಬ್ಬಂದಿಗಳು ತುಂಬ ಗೊಂದಲ ಆಗ್ತಾವ್ರೆ ಸರ್.
ಹಾಂ.
ಈಗ ಮೇಡಮ್ ಕೇಳಿದ್ರೆ
ಇಲ್ಲ, ಏನು ಗೊಂದಲ ಇಲ್ಲ, ಈಗ ಕೆಲಸ ನಡೆದಿದೆ ಆಫೀಸಲ್ಲಿ.
ಸರ್ ಒಂದು ನಿಮಿಷ ಕೆಲಸ ನಡೆದಿದೆ, ಬಟ್ ಒಂದು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ ಸರ್, ನೀವು ಅಷ್ಟೇ ಆಯಿತು, ಅವರು ಅಷ್ಟೇ ಆಯಿತು.
ಹಾಂ.
ಇಂಥ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಸಿಬ್ಬಂದಿಗಳಿದಾಯಿತು, ಎಲ್ಲೊಂದು ಕಡೆ ನಿಮ್ಮ ಒಂದು ರೀತಿ ಕುರ್ಚಿ ಕಿತ್ತಾಟದಿಂದ ಎಲ್ಲೊಂದು ಕಡೆ ಸ್ವಲ್ಪ ಬ್ಯಾಡ್ ಮೆಸೇಜ್ ಹೋಗೋದಿಲ್ಲ ಸರ್?
ಏ ಇಲ್ಲ, ಮೇಡಮ್ ಅವ್ರು ಹೋಗಿದ್ದಾರೆ, ಅವಾಗ ಹೋಗಿದ್ದಾರೆ.
ಇಲ್ಲ ಮೇಡಮ್, ಸ್ಟಿಲ್ ನಾನೇ ತಹಸೀಲ್ದಾರ್ ಇದ್ದೀನಿ ರೀ, ನಾನು ಜಾಯಿನ್ ಆಗಿ ನಾನು ಸ್ಟಿಲ್ ಆನ್ ಡ್ಯೂಟಿ ಅಂತ ಹೇಳ್ತಾ ಇದ್ದಾರೆ ಅವರು.
ಓಕೆ.
ಹಾಗಾಗಿ ಈಗ ನೀವು ಸಹ ತಹಸೀಲ್ದಾರ್ ಆಗಿ ನಾನೇ ಇದ್ರೊಳಗಿದ್ದೀನಿ, ನಾನೇ ಸದ್ಯ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಾ ತಾವು? ನಿಮ್ಮ ಮೇಲಾಧಿಕಾರಿಗಳು ನೋಡಿದ್ರೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ. ಇಷ್ಟಿದೆ ಸರ್. ನಿಮ್ಮ ಹತ್ರ ಅದು ಆರ್ಡ್ರ್ ಆಗಿರೋ ಸ್ವಲ್ಪ ಕಳಿಸ್ತೀರಾ ಸರ್? ಹನ್ನೆರಡು ದಿವಸದಿಂದನೇ ತಾವು ಆರ್ಡ್ರ್ ಮಾಡಿಸ್ಕೊಬಂದು ಕಾರ್ಯನಿರ್ವಹಿಸ್ತಾ ಇದ್ದೀರಾ ಇಲ್ಲಿ ಖಾನಾಪುರದಲ್ಲಿ. ಸರ್ಕಾರಿ ಆದೇಶ ತಗೊಂಡೇ ಬಂದಿದ್ರಿ, ಯಾವ ರೀತಿ ಮೇಡಮ್ ಇದು?
ಹೌದು ಸರ್, ಹೌದು ಸರ್, ಹೌದು ಸರ್. ಅದು ಆ್ಯಕ್ಚುಲಿ ಸರ್, ಅದು ಅವ್ರಿಗೆ ಒಂದು ಸಿ ಸಿ ಏನು ಹೈಕೋರ್ಟ್ ಆರ್ಡ್ರ್ ಮೇಲೆ ಕಂಟೆಂಪ್ಟ್ ಆಗಿತ್ತು ಸರ್ ಅವ್ರು ಮೊದಲಿನವ್ರಿಗೆ.
ಹಾಂ ಮೇಡಮ್. ಓಕೆ
ಸೊ ಅದು ಕಂಟೆಂಪ್ಟ್ ಆದಾಗ ಕೋರ್ಟು ಹೈಕೋರ್ಟು ಆರ್ಡ್ರ್ ಮಾಡ್ತು, ವಿತಿನ್ ಒನ್ ವೀಕಲ್ಲಿ ಇವರು disobey of the high court order, ಸೊ ಇವರಿಗೆ ಇಮಿಡಿಯೇಟ್ ಬೇರೆ ತಹಶೀಲ್ದಾರ್ಗೆ ಹಾಕಿ ಅಂತ ಇದು ಮಾಡಿ sir.
ಓಕೆ. ಹಾಂ
Based on that principal secretary ಅವರು ಆರ್ಡ್ರ್ ಮಾಡಿದರು ಸರ್ ನನಗೆ.
ಓಕೆ.
ಸೊ ನಾನು ಬಂದು ಬೇಸ್ಡ್ ಆನ್ ಗೌರ್ಮೆಂಟ್ ಆರ್ಡ್ರು ನಾನು ಬಂದು ಇಲ್ಲಿ ಜಾಯ್ನ್ ಆದೆ ಸರ್.
ಹಾಂ.
ಸೊ ತದನಂತರ ಅವರು ಅಪೀಲ್ ಹೋದರು ಸರ್ ಅಲ್ಲಿ ಸುಪ್ರೀಂ ಕೋರ್ಟಿಗೆ.
ಮೇಲ್ಮನವಿಗೆ. ಹಾಂ ಮೇಡಮ್.
ಹಾಂ ಸರ್, ಅಂದರೆ ಅದು ಕಂಟೆಂಪ್ಟ್ ಪ್ರೊಸೀಡಿಂಗ್ ಪೆಂಡಿಂಗ್ ಇತ್ತು ಸರ್ ಅಲ್ಲಿ ಹೈಕೋರ್ಟಲ್ಲಿ ಸರ್.
ಹಾಂ ಮೇಡಮ್. ಓಕೆ.
ಅಂದರೆ befo before charge contempt proceeding before charge ಏನಿತ್ತಲ್ಲ ನಿಮ್ದು ಬಂದು ಹೇಳಿಕೆ ಕೊಡಿ ಅಂತ ಬೈ ನೇಮ್ ಅವರಿಗೆ ಡೈರೆಕ್ಷನ್ ಕೊಡುತ್ತೆ ಸರ್ ಅಲ್ಲಿ ಹೈಕೋರ್ಟು.
ಹಾಂ ಮೇಡಮ್. ಹಾಂ ಹಾಂ ಮೇಡಮ್.
ಅದು ನೆಕ್ಸ್ಟು ಟೆಂತ್ ಡಿಸ್ ಡಿಸೆಂಬರ್ ಏನೋ ಒಂದು ಡೇಟ್ ಕೊಟ್ಟಿದ್ದರು ಸರ್ ಅವರು ಈ ಡಿಸೆಂಬರ್ ಮಂತಲ್ಲಿ ಸರ್.
ಹಾಂ.
ಸೊ ಅವ್ರು ಏನು ಮಾಡಿದರು, ಬೇಸ್ಡ್ ಆನ್ ಕಂಟೆಂಪ್ಟ್ ಪ್ರೊಸೀಡಿಂಗ್ಸು ಇದಕ್ಕೆ ಹೋದರು ಸರ್, ಸುಪ್ರೀಂ ಕೋರ್ಟಿಗೆ.
ಓಕೆ.
ಸುಪ್ರೀಂ ಕೋರ್ಟಲ್ಲಿ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಸ್ಟೇ ಅಂತ ಇದೆ ಸರ್.
ಹಾಂ madam.
Not mention my ನಮ್ name sir, personally by name Manjula Nayak, ಹಾಂ, ಟ್ರಾನ್ಸ್ಫರ್ ಮಾಡಿ ಇವರು ತಾವು ತಾವು ಅಲ್ಲೇ ಕಂಟಿನ್ಯೂ ಮಾಡಿ ಅಂತ ಏನೂ ಇಲ್ಲ ಸರ್.
ಹಾಂ ಹಾಂ
ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಅಷ್ಟೇ ಸ್ಟೇ ಇದೆ ಸರ್. ಇವ್ರು ಏನು ಹೇಳ್ತಾ ಇದ್ದಾರೆ, ಹಾಂ ಸರ್, ಇವರು ಏ ಇಲ್ಲ ನನಗೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟೈತಿ, ನಾ ಬಂದು ಕೂಡ್ತಾ ಇದ್ದೀನಂತ.
ಅದೇ ಈಗ
ಓಕೆ ಸರ್, ಇವ್ರು ಇನ್ನೊಂದು ಪ್ರೊಸೀಜರ್ ಏನಂದರೆ, ಅವರು ಆರ್ಡ್ರ್ ಏನು ಮಾಡ್ಕೊಂಡಿದ್ದಾರಲ್ಲ ಕಂಟೆಂಪ್ಟ್ ಪ್ರೊಸಿ ಇದಂತ, ಅದು ಸ್ಟೇ ತಂದಿದ್ದು, stay order there is proper channel there sir.
ಹಾಂ ಹಾಂ ಮೇಡಮ್.
ಹಾಂ, ಈಗ ಮೇಲಾಧಿಕಾರಿಗಳೇ ಪ್ರಿನ್ಸಿಪಲ್ ಸೆಕ್ರೆಟರಿ ನಮಗೆ ಬರ್ತಾರೆ, ಅಲ್ಲಿ ಹೋಗಿ ಅವ್ರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟು, ಸರ್ ಈ ಥರ ನಂದು ಆಗಿದೆ ಮತ್ತು ನನಗೆ ಅದನ್ನು ಒಂದು ಆರ್ಡ್ರ್ ಹಾಕಿಕೊಡಿ, ಮಾಡಿಫೈಡ್ ಆರ್ಡ್ರ್ ಅಂತ ಅಲ್ಲಿ ಮಾಡಿಸ್ಕೋಬೇಕಾಗಿತ್ತು ಇವರು.
ಹಾಂ ಓಕೆ. ಹಾಂ ಮೇಡಮ್. ಹೌದು.
ಅವ್ರು ಏನೂ ಇಲ್ಲ ಸರ್, ಅದು ಬೇಸ್ಡ್ ಆನ್ ಎಸ್ ಎಲ್ ಪಿ ಅಂತ ಹಾಕ್ಕೊಂಡ್ಬಿಟ್ಟು ಡೈರೆಕ್ಟ್ ಬಂದು ಕೂಡ್ತಾ ಇದ್ದಾರೆ ಸರ್ ಅಲ್ಲಿ.
ಅಲ್ಲ, ಈಗ ನೀವು ಕೂತ್ಕೊಳೋದು ಆ ಚೇರಲ್ಲಿ, ಇದು ಕೂತ್ಕೊಳೋದು ಯಾಕೆ ನಿಮ್ಮ ಹಿರಿಯ ಅಧಿಕಾರಿಗಳು ಅಂದರೆ ನಿಮ್ಮ ಡಿ ಸಿ ಅವರು, ಎ ಸಿ ಅವರು ಯಾಕೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ ಅಂತ?
ನಾನು ಚಾರ್ಜು ಕೊಟ್ಟಿಲ್ಲ ಅವರಿಗೆ. ಇಲ್ಲ ಇಲ್ಲ, ಸಾಹೇಬ್ರ ಗಮನಕ್ಕಿದೆ ಸರ್, ಅದು ಸಾಹೇಬ್ರ ಗಮನಕ್ಕಿದೆ, ಅವ್ರಿಗೂ ಕೂಡ ಹೇಳಿದರು, ಇಲ್ಲಪ್ಪ ಅದು ನೀನು ಅಲ್ಲಿ ಕೂಡ್ಲಿಕ್ಕೆ ಹೋಗಬೇಡ, ಅದನ್ನು ನಾವು ಮೇಲಾಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡ್ತೀವಿ, ಅದು ಏನಿದೆ ಲೀಗಲ್ ಒಪಿನಿಯನ್ ತೊಗೊತೀವಿ, ನೀ ಅಲ್ಲಿ ತನಕ ಅಲ್ಲಿ ಕೂಡಬೇಡ, ವೆಹಿಕಲ್ ಯೂಸ್ ಮಾಡೋಕೆ ಹೋಗಬೇಡ ಅಂತ ಹೇಳಿದರು ಸರ್.
ಹಾಂ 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 ಹಾಂ
ಸೊ ಬೇಸ್ಡ್ ಆನ್ that ನಾ ಹೈಯರ್ ಅಥಾರಿಟಿಗೆ ನಾನು ಇದು ಮಾಡಿಬಿಟ್ಟು ಸಾಹೇಬ್ರ ಗಮನಕ್ಕೆ ನಾವು ತಂದಿದ್ದೀವಿ ಸರ್.
ಹಾಂ ಮೇಡಮ್.
ಇದು ಅಲ್ಲಿ ಮೇಲಾಧಿಕಾರಿಗಳ ಇದರಲ್ಲಿ ನಡೀತಾ ಇದೆ ಸರ್ ಅದು ಡಿಸ್ಕಷನ್ನು.
ಹಾಂ
ಸೊ ಆ ಟೈಮಲ್ಲಿ ನಾವು ತಟಸ್ಥಿರ್ಬೇಕಾಗತ್ತೆ ಸರ್.
ಹಾಂ
ಹೀಗಾಗಿ ನಾನು ತಟಸ್ಥಿದ್ದೀನಿ ಸರ್, ಏನೋ ಮೇಲಾಧಿಕಾರಿಗಳ ಡೈರೆಕ್ಷನ್ ಕೊಡ್ತಾರೆ, ಬೇಸ್ಡ್ ಆನ್ that ನಾನು ತಟಸ್ಥಿದ್ದೀನಿ.
ಹಾಂ
ಬಟ್ ಇವರು ಅದನ್ನು ಮೇಲಾಧಿಕಾರಿಗಳ ಅದೇ ಇದನ್ನು ಕೂಡ ಡಿಸೋಬೆ ಮಾಡ್ತಾ ಇದ್ದಾರೆ ಸರ್ ಇವರು,
ಹಾಂ ಓಹೋ, ಅದನ್ನು ಮಿಸ್ಯೂಸ್ ಮಾಡ್ತವ್ರೆ. ಹ್ಞೂ
ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಸರ್. ಅವರು ಬಂದು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಎಲ್ಲ ಅಧಿಕಾರ ಇದು ಮಾಡ್ತಾ ಇದ್ದಾರೆ ಸರ್, ವಿತೌಟ್ ಎನಿ ಇದು.
ಹಾಂ ಹಾಂ.
ಆ್ಯಂಡ್ ಈವನ್ ಅದು ಕಂಟೆಂಪ್ಟಲ್ಲಿ ಕೂಡ ನನ್ನ ಹೆಸರು ಇಲ್ಲ ಸರ್, ನನಗೆ ಡೈರೆಕ್ಷನ್ನು ಇಲ್ಲ ಸರ್, ಡೈರೆಕ್ಷನ್ ಇಲ್ಲಿ ಹೋಗಿ ಹೇಳ್ರಿ ಅವ್ರಿಗೆ ಕೊಡಿ ಅಂತ.
ಅಲ್ಲ, ಈಗ ಸಿಬ್ಬಂದಿಗಳು ತುಂಬ ಗೊಂದಲ ಆಗಿದಾರಲ್ಲ ಮೇಡಮ್, ಈಗ ನಿಮ್ಮ ಮಾತು ಕೇಳಬೇಕು ಅವ್ರ ಮಾತು ಕೇಳಬೇಕು ಅಂತ ಯಾವ ರೀತಿ ಮೇಡಮ್ ಇದು?
ಈಗ ಅದನ್ನೇ ಈಗ ಮೇಲಾಧಿಕಾರಿಗಳು ಏನು ಡಿಸಿಷನ್ ಕೊಡ್ತಾರೆ ಅದ್ರ ಮೇಲೆ ಸರ್. ಈಗ ನಾನು ಯಾಕೆಂದರೆ ಯಾಕಂದರೆ ಅಟ್ ಪ್ರೆಸೆಂಟ್ ನನ್ನದೇ ಇದು ಇದೆ ಸರ್ ಅಲ್ಲಿ, ನನಗೆ ಇದು ಇಲ್ಲ, ಅವ್ರಿಗೆ ನನ್ನ ಹೆಸರಲ್ಲಿ ಇಲ್ಲ ಸರ್ ಡೈರೆಕ್ಷನ್, ಅವ್ರಿಗೆ ಎಬ್ಬಿಸ್ಬೇಕು ಈ ಮೇಡಮ್ ಅವರಿಗೆ ಅಂತ ಎಲ್ಲೂ ಇಲ್ಲ ಸರ್.
ಹಾಂ
ಈ ಪ್ರೆಸೆಂಟ್ ನಾನೇ ಇದ್ದೀನಿ ಸರ್.
ಹಾಂ ಹಾಂ
ಬಟ್ ಇವರು ಸ್ವಲ್ಪ ಇದರಿಂದ ಮಾಡಿಕೊಂಡು ಫೋರ್ಸೆಬಲಿ ಬಂದು ಕೂಡ್ತಾ ಇದ್ದಾರೆ ಸರ್ ಅಲ್ಲಿ. ನನಗೆ ಎಸ್ ಎಲ್ ಪಿ ಇದೆ, ನಮ್ಗೆ ಯಾರು ಕೇಳೋರು ಅಂತ ಈ ಥರ ಮಾಡ್ತಿದ್ದಾರೆ ಸರ್ ಅವರು.
ಓಹೋ ಹೋ. ಈಗ ಒಟ್ಟಾರೆ ಏನಪ್ಪ ಅಂತಂದರೆ ಈಗ ನೀ ಈಗ ಪ್ರಸ್ತುತ ಯಾರು ಮೇಡಮ್ ಈಗ ಸದ್ಯದ ಪರಿಸ್ಥಿತಿಲಿ ತಹಶೀಲ್ದಾರ್ ನೀವು ಅವರು ಮೇಡಮ್?
ಪ್ರಸ್ತುತ ನಾನೇ ಇದ್ದೀನಿ ಸರ್ ಈಗ ಅಲ್ಲಿ, ಆ್ಯಸ್ ಪರ್ ಆರ್ಡ್ರು ನಾನೇ ಇದ್ದೀನಿ ಸರ್. ಆ್ಯಂಡ್ ನನಗೆ ಎಲ್ಲಿಂದನೂ ಡೈರೆಕ್ಷನ್ ಕೂಡ ಯಾರಿಂದನೂ ಬಂದಿಲ್ಲ ಸರ್, ರಿಟರ್ನ್ ಡೈರೆಕ್ಷನ್ ಸರ್, ನೀವು ಸರಿ ರೀ ಅವ್ರಿಗೆ ಕೊಡಿರಿ ಅಂತ ಸರ್.
ಹೌದು. ಈಗ ಹಂಗಾರೆ ನೀವು ಇವತ್ತು ಸಹ ಹೋಗ್ತೀರಾ, ಕರ್ತವ್ಯಕ್ಕೆ ಹಾಜರಾಗ್ತೀರಾ?
ನಾನು ಇದ್ದೀನಿ ಸರ್, ಆನ್ ಡ್ಯೂಟಿನೇ ಇದ್ದೀನಿ ಸರ್ ನಾನು.
ಹೌದಾ?
ಇವರು ಬಂದು ಹಾಂ ಸರ್, ಆನ್ ಡ್ಯೂಟಿನೇ ಇದ್ದೀನಿ ಸರ್ ನಾನು.
ಹಾಂ
ಇವತ್ತು ಡಿ ನಾನು ಎಸ್ಟರ್ಡೇ ನಾನು ಇವ್ರಿಗೂ ಎ ಸಿ ಅವ್ರಿಗೂ ಅದನ್ನು ನಾನು ಏನು ಕನ್ಕ್ಲೂಷನ್ ಇದೆ ನಾನು ಎಲ್ಲ ಕೊಟ್ಟು ಬಂದಿದ್ದೀನಿ ಸರ್. ರಿಟರ್ನಲ್ಲೇ ಕೊಟ್ಟಿದ್ದೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಬರ್ದಿದ್ದೀನಿ ಸರ್ ನಾನು ರಿಟರ್ನಲ್ಲೇ.
ಓಕೆ.
ಹಾಂ, ಅದು ನಂದು ಇದು ಇದೆ ಅಂತ. ಅಲ್ಲಿಂದ ಏನೂ ನಂಗೆ ಫರ್ದರ್ ಡೈರೆಕ್ಷನ್ ಬಂದಿಲ್ಲ ಸರ್. ಬಟ್ ಇವ್ರಿಗೂ ಏನೂ ಇಲ್ಲ.
ಹಾಂ.
ಇವರು ಅಂಟಿ ಏನೂ ಇರ್ಲಾರ್ದೇ ಬಂದು ಇವರು ನಾನೇ S L P S L P ಅನ್ಕೊಂಡು ಕೂತಿದ್ದಾರೆ ಸರ್ ಇವರು ಅಷ್ಟೇ ಅಲ್ಲಿ.
ಹ್ಞೂ ಹ್ಞೂ ಒಟ್ಟಾರೆ ಇದನ್ನು ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಗೊಂದಲ ಬಗೆಹರಿಸ್ಬೇಕು ಮೇಡಮ್.
ಇದನ್ನು ಅವ್ರು ಅವ್ರಿಗೆ ಕೇಳಿ ಸರ್, ಇದನ್ನ ಅವ್ರಿಗೂ ಕೇಳಿ ಸರ್. ಯಾಕಂದರೆ ಆಯ್ತು ರೀ, ನೀವು
ಕೇಳಿದೆ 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 ಮೇಡಮ್. ಈಗ ಅವ್ರದ್ದು ಅಭಿಪ್ರಾಯ ತಗೊಂಡೇ ಹೇಗೆ ನಿಮ್ಗೆ ತಗೋತಾ ಇರೋದು ಮೇಡಮ್.
ನೀವು ಸುಪ್ರೀಂ ಕೋರ್ಟ್ ಸುಪ್ರೀಂ ಹಾಗಲ್ಲ ಸರ್, ಅವ್ರು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅಂತ ಇದ್ದೀರಿ, ಮೇಡಮ್ ಅವ್ರಿಗೆ ಎಲ್ಲಿ ಡೈರೆಕ್ಷನ್ ಇದೆ ಅಲ್ಲಿ?
ಹಾಂ
ಮೇಡಮ್ ಅವ್ರ ಹೆಸರು ಎಲ್ಲಾರು ಮೆನ್ಷನ್ ಮಾಡಿ ನೀವು ಸರದು ನೀವು ಕೂಡ್ರಿ ಅಂತ ಐತಾ?
ಹಾಂ
ಅದು ಇನ್ನೂ still it's pending before the court, ಅವರು ಡಿಸೈಡ್ ಮಾಡಲಿ.
ಹಾಂ ಮೇಡಮ್. ಓಕೆ.
ಅಥವಾ ವೆದರ್ ಏನಾದರೂ ಮೇಲಾಧಿಕಾರಿಗಳು ನಿಮ್ಗೆ ಏನಾರು ಆದೇಶ ಬಂದೈತಾ?
ಅಲ್ಲ, ಇದ್ರೊಳಗೆ ಏನಾರು ರಾಜಕೀಯ ಒತ್ತಡ, ರಾಜಕೀಯ ಪ್ರಭಾವ ಏನಾದ್ರು ಬೀರಿದೆಯಾ ಅಂತ?
ರಿಟರ್ನ್ ರಿಟರ್ನ್ ಅದು ನನ್ಗೆ ಗೊತ್ತಿಲ್ಲ ಸರ್. ಅದು ಏನಿದೆ ಅನ್ನೋದು ಅವರು ಇದು ಮಾಡ್ಕೋಬೇಕು.
ಹಾಂ.
ನೀವು ಈಗ ಯಾರೇ ಆಗಲಿ ಆಡಳಿತ ಇದು ಅಂತ ಕೇಳಿದಾಗ ನೀವು ಅದು ವ್ಯಾಲಿಡ್ ಒಂದು ಆರ್ಡ್ರ್ ಬೇಕಲ್ಲ ಸರ್ ತಮಗೆ.
ಓಕೆ
ಈಗ ಬೈ ನೇಮ್ ಅಂತ ಹಾಕಿ ಇಂಥವ್ರಿಗೆ ತೆಗೆದು ಇಂಥವ್ರು ಕೂಡಬೇಕು ಅಂತ ಏನಾರು ಇರ್ತೈತಲ್ಲ ಸರ, ಪ್ರಾಪರ್ ಪ್ರೊಸೀಜರ್.
ಓಕೆ ಓಕೆ ಹಾಂ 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 ಆಯ್ತು ತೊಗೊಳ್ಳಿ ಮೇಡಮ್, ನಾನು ಮಾತಾಡ್ತೀನಿ.
ಅದು ಏನೂ ಇಲ್ಲ ಸರ್ ಇವರು.
Yes madam.
Yes sir, yes sir, yes sir, yes sir, please sir, thank you sir, thank you.
Okay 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 ಧನ್ಯವಾದಗಳು ಮೇಡಮ್.
ನಮಸ್ತೆ ಸರ್, ನಮಸ್ತೆ.
ತಮ್ಮ ಹತ್ರ ದಾಖಲೆಗಳಿದ್ರೆ ಸ್ವಲ್ಪ ಕಳಿಸಿ.
ಯಾವುದು ಬೇಕು ಸರ್ ತಮಗೆ?
ನಮ್ದು ತಮ್ಮದೊಂದು ಆದೇಶ ಆಗಿತ್ತಲ್ಲ, ಆರ್ಡರ್ ಕಾಪಿದೊಂದು ಕಳಿಸಿ.
ಆರ್ಡ್ರ್ ಕಾಪೀಸಾ? ಹಾಂ ಸರ್, ಹಾಂ ಸರ್, ನಾನು ಕಳಿಸ್ತೀನಿ sir.
ಓಕೆ, ಕಳಿಸಿ ಮೇಡಮ್. Thank you thank you. Hi, ನಮಸ್ಕಾರ. ನಾನು ನಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ರಾಜ್ಯದಲ್ಲಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ಒಂದ್ ರೀತಿ ಸಿ ಎಂ ಕುರ್ಚಿಗಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ, ಇವ್ರ ನಡುವೆ ಒಂದ್ ರೀತಿ ಸಿ ಎಂ ಕುರ್ಚಿಗಾಗಿ ಎಲ್ಲ ಒಂದ್ ಕಡೆ ಗುದ್ದಾಟ ಕಿತ್ತಾಟ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಅತ್ಯಂತ ದೊಡ್ಡ ತಾಲೂಕು ಖಾನಾಪುರದಲ್ಲಿ ಆ, ಎಲ್ಲ ಒಂದ್ ಕಡೆ ಇಬ್ರು ಕೆ ಎಸ್ ಅಧಿಕಾರಿಗಳು, ವಿಶೇಷವಾಗಿ ಇಬ್ರು ತಹಶೀಲ್ದಾರ್ ನಡುವೆ ಎಲ್ಲ ಒಂದ್ ಕಡೆ ಆ ತಹಶೀಲ್ದಾರ್ ಕುರ್ಚಿಗಾಗಿ ಕಿತ್ತಾಟ ಪ್ಲಸ್ ಗುದ್ದಾಟ ನಡೆದಿದೆ. ಓ, ಏನೋ ಹೇಳ್ತಾವನೆ ಬಸವರಾಜು ಅಂತೀರಾ? ವಿಶೇಷವಾಗಿ ಇದೇ ನೋಡಿ ಲೇಟೆಸ್ಟ್ ಸುದ್ದಿ. ಇತ್ತೀಚೆಗೆ ನವೆಂಬರ್ ಹದಿನಾಲ್ಕರಂದು ಎಲ್ಲ ಒಂದ್ ಕಡೆ ಆ, ಹಿಂದೆ ಇರ್ತಕ್ಕಂಥ ಒಂದ್ ರೀತಿ ಆ ಕೆ ಎಸ್ ಅಧಿಕಾರಿಗಳು ಆಗಿರ್ತಕ್ಕಂಥ ದುಂಡಪ್ಪ ಕುಮಾರ್ ಅವರು ಎಲ್ಲ ಒಂದ್ ಕಡೆ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸಿ ಆ, ಇದ್ರು. ನವೆಂಬರ್ ಹದಿನಾಲ್ಕರಂದು ಅವರು ರಿಲೀವ್ ಆಗಿದ್ರು. ಆ ಒಂದು ಸ್ಥಾನಕ್ಕೆ ಎಲ್ಲ ಒಂದ್ ಕಡೆ ಆ ಏನು ಮಂಜುಳಾ ನಾಯಕ್ ಅಂತಕ್ಕಂತ ಒಂದ್ ರೀತಿ ಮಹಿಳಾ ಕೆ ಎಸ್ ಅಧಿಕಾರಿಗಳು ತಹಶೀಲ್ದಾರ್ ಆಗಿ ಬಂದಿದ್ರು. ಹೀಗೆ ಈ ಇದಾದ ನಂತರನೇ ನೋಡಿ ಸಾಕಷ್ಟು ಒಂದ್ ರೀತಿ ಆ, ಕಿತ್ತಾಟ ಪ್ಲಸ್ ಗುದ್ದಾಟ ಸ್ಟಾರ್ಟ್ ಆಗಿದ್ದು. ಈಗ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂದ್ರೆ, ಮೊನ್ನೆಯಿಂದ ಎಲ್ಲ ಒಂದ್ ಕಡೆ ಒಂದೇ ಒಂದು ಕುರ್ಚಿಗಾಗಿ ಇಬ್ಬರು ತಹಶೀಲ್ದಾರ್ ನಡುವೆ ಆ ಕುರ್ಚಿಗಾಗಿ ಕಿತ್ತಾಟ ಗುದ್ದಾಟ ಜಾಸ್ತಿ ಆಗಿದೆ. ವಿಶೇಷವಾಗಿ ಇದರಿಂದ ಎಲ್ಲ ಒಂದ್ ಕಡೆ ಖಾನಾಪುರ ತಾಲೂಕಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಮತ್ತೆ ಜನತೆ ಆ, ಎಲ್ಲ ಒಂದ್ ಕಡೆ ಜನತೆ ಮತ್ತೆ ತಹಶೀಲ್ದಾರ್ ಆಫೀಸರ್ಗಿಂತ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಕಾಮಿಡಿ ಪೀಸ್ಗಳಾಗಿ ಇವ್ರು ನೋಡ್ಬಿಟ್ಟು ಎಲ್ಲ ಒಂದ್ ಕಡೆ ಸಾಕಷ್ಟು ಗೊಂದಲಕ್ಕೊಳಗಾಗವ್ರೆ. ಇನ್ನ ಜನತೆ ಅಂತೂ ಹೈರಾಣಾಗಿದ್ದಾರೆ. ಯಾಕಪ್ಪ ಅಂತಂದ್ರೆ ಮೊದ್ಲೇ ಸಾಕಷ್ಟು ಸಮಸ್ಯೆಗಳ ಬೀಡಾಗಿದೆ ಆ ಖಾನಾಪುರ, ಸಾಕಷ್ಟು ಸಮಸ್ಯೆಗಳು ಇದಾವೆ. ಒಂದ್ ಕಡೆ ಕಾಡಂಚಿನ ಪ್ರದೇಶ, ಒಂದ್ ಕಡೆ ಸಾಕಷ್ಟು ನೀರಾವರಿಯ ಪ್ರದೇಶ, ಒಂದ್ ಕಡೆ ಬಯಲುಸೀಮೆಯ ಪ್ರದೇಶವಾಗಿರೋದ್ರಿಂದ ರೈತಾಪಿ ವರ್ಗಕ್ಕೆ ಸಂಬಂಧಿಸಿದಂತೆ ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಸಮಸ್ಯೆಗಳಿದಾವೆ. ಇಂಥ ಸಂದರ್ಭದಲ್ಲಿ ಈ ಈ ಜವಾಬ್ದಾರಿಯುತ ಈ ಕೆ ಎಸ್ ಅಧಿಕಾರಿಗಳು ಒಂದ್ ಕಡೆ ದುಂಡಪ್ಪ ಕುಮಾರ್ ಅವರು, ಒಂದ್ ಕಡೆ ಆ ಮಂಜುಳಾ ನಾಯಕ್ ಮೇಡಮ್ ಅವರ ಕಿತ್ತಾಟ ನೋಡಿ ಎಲ್ಲ ಒಂದ್ ಕಡೆ ಇದೇನಪ್ಪ ಇದು ನಮ್ಮ ಖಾನಾಪುರ್ಗೆ ಎಂತ ಪರಿಸ್ಥಿತಿ ಬಂತು ಹೇಳ್ ಹೇಳ್ಬಿಟ್ಟು ಸಾಕಷ್ಟು ಒಂದ್ ರೀತಿ ಆ, ಗೊಂದಲಕ್ಕೆ ಒಳಗಾಗಿದ್ದಾರೆ. ವಿಷಯ ಏನಪ್ಪಾ ಅಂತಂದ್ರೆ, ಯಾವ್ದೋ ಒಂದು ಕೇಸು ನಿಮಿತ್ತ ಇವ್ರನ್ನ ಇದ್ ಮಾಡ್ಬಿಟ್ಟು ಮಂಜುಳಾ ನಾಯಕ್ ಅವ್ರನ್ನ ಸರ್ಕಾರ ಒಂದ್ ರೀತಿ ಕಂದಾಯ ಇಲಾಖೆ ಆದೇಶ ಮಾಡಿ ಹೊರಡಿಸಿತ್ತು. ಆನಂತರ ಇವರು ಮೇಲ್ಮನವಿಗೆ ಹೋಗಿ ಎಲ್ಲ ಒಂದ್ ಕಡೆ ಆ ಒಂದು ಸ್ಟೇ ತಗೊಬಂದು ತಾವೇ ಮುಂದುವರೆದಿದ್ರು. ಈಗ ಮೊನ್ನೆ ತಾನೇ ಅಂದ್ರೆ ಮಂಜುಳಾ ನಾಯಕ್ ಅವರು ಕೆಲಸ ಮಾಡ್ತಾ ಇದ್ದಾಗ ಏಕಾಏಕಿ ಬರ್ತಾರಂತೆ, ಆ ದುಂಡಪ್ಪ ಕುಮಾರ್ ಅವರು ಆರ್ಡರ್ ಇಟ್ಕೊಂಡು ನಂಗೆ ಆಗಿದೆ, ಆ ನೀವು ಈ ಕುರ್ಚಿ ಬಿಡಿ ಅಂತ ಹೇಳ್ಬಿಟ್ಟು ಕೇಳ್ತಾರಂತೆ. ಆಗ ಸ್ಟಾರ್ಟ್ ಆಗಿರ್ತಕ್ಕಂಥ ವಾದ ವಿವಾದ ಆ ಆ ಕುರ್ಚಿಗಾಗಿ ಎಲ್ಲ ಒಂದ್ ಕಡೆ ಇನ್ನೇನು ಜಗಳ ಆಡ್ಬೇಕು ಅಂತ ಪರಿಸ್ಥಿತಿ ಬಂತಂತೆ. ಇಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಮೂಕ ವಿಸ್ಮಿತರಾಗಿದ್ರಂತೆ. ಇದೇನ್ರಿ ಇದು, ಇದು ಒಳ್ಳೆ ಒಬ್ಬ ಜವಾಬ್ದಾರಿಯುತ ಕೆ ಎಸ್ ಅಧಿಕಾರಿಗಳು, ನಿಮ್ಗೆ ಏನ್ ಮಾನ ಮರ್ಯಾದೆ ಏನಾರ ಐತಾ? ದಯವಿಟ್ಟು ಒಬ್ಬ ಜವಾಬ್ದಾರಿಯುತ ಆ ಅಧಿಕಾರಿಗಳು ಈ ರೀತಿ ಮಾಡ್ಬೋದಾ? ಛೇ ಛೇ ಛೇ, ನನ್ಗಂತೂ ಸಾಕಾಗಿದೆ. ವಿಶೇಷವಾಗಿ ಮೊದ್ಲೇ ಅಧಿವೇಶನ ಬರ್ತಾ ಇದೆ. ಆ ಡಿ ಸಿ ಸಾಹೇಬ್ರು ಮೊದ್ಲೇ ಡಿ ಸಿ ಅವರು ಪ್ರಾದೇಶಿಕ ಆಯುಕ್ತರು ಆ ಅಧಿವೇಶನ ಯಾವ ರೀತಿ ನಡೆಸಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ರೆ, ಇವರು ಒಳ್ಳೆ ಕಾಮಿಡಿ ಪೀಸ್ ರೀತಿ ಈ ರೀತಿ ಕಿತ್ಲಾಡ್ಬಿಟ್ರೆ ಏನ್ರಿ ಖಾನಾಪುರ ತಾಲೂಕು ಜನತೆಗೆ ಯಾವ ರೀತಿ ಅವ್ರಿಗೆ ಸಮಸ್ಯೆಗಳನ್ನ ನಿರೀ ಏನೋ ಪರಿಹಾರಗಳನ್ನ ನಿರೀಕ್ಷೆ ಮಾಡೋದು ಅಂತ ನನ್ನ ಪ್ರಶ್ನೆ. ಹಾಗಾಗಿ ನಾನ್ ಕೇಳೋದಿಷ್ಟೇ, ದಯವಿಟ್ಟು ಕಂದಾಯ ಇಲಾಖೆ ಸಚಿವರು, ಡಿ ಸಿ ಅವರು, ಪ್ರಾದೇಶಿಕ ಆಯುಕ್ತರು ಮಧ್ಯಪ್ರವೇಶ ಮಾಡ್ಬೇಕು. ದಯವಿಟ್ಟು ಈ ಎರಡು ಅಧಿಕಾರಿಗಳು ಬೇಡಪ್ಪ ನಮ್ ಖಾನಾಪುರ್ಗೆ, ಯಾರಾದ್ರೂ ಪರ್ಯಾಯವಾಗಿ ಮೂರನೇ ಅಧಿಕಾರಿಗಳನ್ನ ಹಾಕೊಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.